ನಮಸ್ಕಾರ ಸ್ನೇಹಿತರೆ, ನಾನು Dr.K Siddu ಮಾತಾಡೋದು. ಸ್ನೇಹಿತರೆ ಮತ್ತೆ ತಮ್ಮ ಮುಂದೆ ಹೊಸ ವಿಡಿಯೋದ ಮುಖಾಂತರ ತಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಇವತ್ತಿನ ದಿನ ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದಂಗೆ ನಿಮಗೆ ಒಂದು ಪ್ರಭಾವಳಿ ಕಾಣಿಸ್ತಾ ಇದೆ. ನಾನೀಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಪ್ರಭಾವಳಿ, ಇದು ನಮಗೆ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಗಿ ಶ್ರೀ ಮಡಿವಾಳ ಮಾಚಿದೇವರ ದೇವಸ್ಥಾನದ ಕಡೆಯಿಂದ ಬಂದಿರೋದು. ಈಗ ಆಲ್ರೆಡಿ ಇದನ್ನು ರೆಡಿ ಮಾಡಿದ್ದೀವಿ. ಯಾಕಂದರೆ ನಾವು ಆಲ್ರೆಡಿ ಇದನ್ನು ತಗೊಂಡು ಒಂದು ತಿಂಗಳಾಗಿತ್ತು ಆರ್ಡ್ರ್ ತೊಗೊಂಡು ಇದನ್ನು. ಯಾಕಂದರೆ ಇದನ್ನು ಮಡಿವಾಳ ಮಾಚಿದೇವರ ದೇವಸ್ಥಾನದ ಒಳಗಡೆ ಅವ್ರದ್ದೇನು ಮೂರ್ತಿ ಇದಿರುತ್ತಲ್ಲ, ಅಲ್ಲಿಗೆ ಇದನ್ನು ಪ್ರಭಾವಳಿಯನ್ನು ಕೂಡಿಸ್ತೀವಿ. ಯಾಕಂದರೆ ಇದನ್ನು ನಾವು ಫಸ್ಟು ಒನ್ ಬೈ ಒನ್ ಹೇಳ್ಕೊತ ಹೋಗ್ತೀನಿ, ಇದನ್ನು ಯಾವ ಥರನಾಗಿ ಮಾಡಬೇಕು ಏನು ಅಂತರ ಬಗ್ಗೆ ನಿಮಗೆ ಹೇಳ್ತೀನಿ. ಇದು ಇವಾಗ ನಿಮಗೆ ಇರೋದು ಕಂಚಿಂದು. ಯಾಕಂದರೆ ನೋಡ್ತಾ ಇದ್ರಲ್ಲ, ಎಲ್ಲ ಡಿಸೈನ್ಸ್ಗಳು ಕೂಡ ಎಲ್ಲ ಮಾಡಿದ್ದೀವಿ. ಯಾಕಂದರೆ ಡೈರೆಕ್ಟಾಗಿ ಕಂಚಲ್ಲೇ ಇದನ್ನು ಮಾಡೋಕ್ಕಾಗಲ್ಲ. ಇದನ್ನು ನಾವು ಫಸ್ಟು ಕ್ಲೇ ಮಾಡ್ಲಿಂಗ್ ಮಾಡಿಕೊಂಡು ಮತ್ತು ಇದಕ್ಕೆ ಅಚ್ಚುಗಳನ್ನು ತಗೊಂಡು ಆಮೇಲೆ ಅದನ್ನು ರೆಡಿ ಮಾಡಿ, ಆಮೇಲೆ ಇದನ್ನು ಸೀಟ್ ಇರುತ್ತೆ, ಆ ಸೀಟ್ಗೆ ಎಂಬೋಸಿಂಗ್ ಹಾಕಿ ಆಮೇಲೆ ಅದನ್ನು ನಾವು ಹಿಂಗೆ ಬಡಿದ್ಬಿಟ್ಟು, ಅಂದರೆ ಸುತ್ತಿಗೆಯಿಂದ ಬಡಿದ್ಬಿಟ್ಟು ಅದನ್ನು ನೀಟಾಗಿ ಆ ಡಿಸೈನನ್ನು ರೆಡಿ ಮಾಡಬೇಕಾಗುತ್ತೆ. ಯಾಕಂದರೆ ನಿಮಗೆ ಇದನ್ನು ಕಂಪ್ಲೀಟಾಗಿ ರೆಡಿ ಆದಮೇಲೆ ನಾನು ವೀಡಿಯೋನ ಮಾಡಿದ್ದೀನಿ. ಯಾಕಂದರೆ ಇದರಲ್ಲಿ ನೋಡಿ ಸೂಕ್ಷ್ಮವಾಗಿ ಎಲ್ಲ ಡಿಸೈನ್ಸ್ಗಳಿದ್ದಾವೆ. ಮತ್ತು ಹಿಂದ್ಗಡೆ ಅಂದರೆ ಇದನ್ನು ಇಡಲಿಕ್ಕೂ ಕೂಡ ಸ್ಟ್ಯಾಂಡ್ಗಳು ಮಾಡಿದ್ದೀವಿ. ಈಗ ಆ ಕಡೆಗೆ ಈ ಕಡೆಗೆ ಹಿಂಗೆ ನಿಂತ್ಕೋಬೇಕಲ್ವ, ಅದಕ್ಕಾಗಿ ಸ್ಟ್ಯಾಂಡ್ಗಳು ಕೂಡ ಮಾಡಿದ್ದೀವಿ. ಮತ್ತು ಆ ಸ್ಟ್ಯಾಂಡ್ಗೆ ಹೋಲ್ಸ್ ಇದೆ. ಈಗ ನಾವು ಮಧ್ಯದಲ್ಲಿ ಆ ಮೂರ್ತಿಯನ್ನಿಟ್ಟಾಗ ಆಚೆ ಈಚೆ ಅಥವಾ ಮುಂದೆ ಆಗಲಿ ಹಿಂದೆ ಆಗಲಿ ಈ ಥರ ಬೀಳಬಾರ್ದು ಅನ್ನೋ ಉದ್ದೇಶದಿಂದ ಸ್ಟ್ಯಾಂಡ್ಗಳು ಕೂಡ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಅದೇ ಥರನಾಗಿ ಸ್ನೇಹಿತರೆ, ಯಾರಿಗಾದರೂ ಕೂಡ ಬೇಕಾದರೆ ನಮಗೆ ನಾವೇ ಬಂದು ಆ ದೇವಸ್ಥಾನದ ನಿಮ್ಮ ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವಸ್ಥಾನದ ಮೂರ್ತಿ ಅಂದರೆ ಸೈಜ್ ಏನಿದೆ ಅಂತ ನಾವೇ ಸೈಜ್ ನೋಡ್ತೀವಿ. ಆ ಸೈಜ್ ನೋಡಿಬಿಟ್ಟು ಅಳತೆ ತಗೊಂಡು ಅದನ್ನು ಆ ಸೈಜ್ ತಕ್ಕಂತೆ ರೆಡಿ ಮಾಡಿಕೊಡ್ತೀವಿ. ಅದು ಎಷ್ಟೇ ಸೈಜ್ ಆಗಿರಲಿ. ಈಗಿದು ಸೈಜ್ ಇರೋದು ಸ್ನೇಹಿತರೆ, ಇದು ಹೈಟಿಗೆ 5 ಅಡಿ ಇದೆ, ಅಗಲ ಮಾತ್ರ 3.5 ಅಡಿ ಇದೆ. ಹೀಗೆ ನೀವು ಒಬ್ಬೊಬ್ರು ಒಂದೊಂದು ಸೈಜ್ಗಳಿರ್ತವೆ. ಅಲ್ಲಿ ನಾವು ಆ ಸೈಜ್ಗೆ ಎಷ್ಟು ಸೈಜ್ ಬರುತ್ತೆ, 2 ಅಡಿ ಅಂದರೆ 2 ಅಡಿದು ಮಾಡ್ತೀವಿ, ಅಥವಾ 1.5 ಅಡಿ ಅಂದರೆ 1.5 ಅಡಿದು ಮಾಡ್ತೀವಿ, ಅಥವಾ 10 ಅಡಿ ಬೇಕಂದ್ರೂ 10 ಅಡಿದು ಕೂಡ ಮಾಡ್ತೀವಿ. ಅಂದರೆ ನೀವು ಎಕ್ಸಾಕ್ಟಾಗಿ ನೀವೇ ಸೈಜ್ ಹೇಳ್ತೀನಿ ಅಂದರೆ ಆಗಲ್ಲ. ಯಾಕಂದರೆ ನಾವು ಬಂದು ಅಲ್ಲಿ ಸೈಜ್ ತಗೊಂಡಾಗ ಕರೆಕ್ಟಾಗಿ ಆ ಮೆಜರ್ಮೆಂಟ್ ಸಿಗುತ್ತೆ. ಅದಕ್ಕಾಗಿ ಸ್ನೇಹಿತರೆ ನೋಡಿ, ಇದನ್ನು ನಾನು ಆಲ್ರೆಡಿ ಹಿಂದ್ಗಡೆ ಇಲ್ಲಿದೆ ನೋಡಿ. ಇವಾಗ ಇದೇ ದೇವರು ಶ್ರೀ ಮಡಿವಾಳ ಮಾಚಿದೇವರು. ಇದಕ್ಕೇ ಈಗ ಅಲ್ಲಿ ಕುತ್ಕೊಳ್ಳುತ್ತೆ. ಕುತ್ಕೊಂಡ ಮೇಲೆ ಸ್ನೇಹಿತರೆ ನಿಮಗೆ ಮತ್ತೆ ನಾನು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಅದಕ್ಕಂತ ಹೇಳ್ತಾ ಯಾರಿಗಾದರೂ ಬೇಕಾದರೂ ಕೂಡ ಅಲ್ಲಿ ಕೆಳಗಡೆ ನನ್ನ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ದೇವಸ್ಥಾನದ ಅಥವಾ ಯಾವುದೇ ಜಿಲ್ಲೆಯಲ್ಲಿದ್ದರೂ ಕೂಡ ಹೇಳಿ, ನಾವೇ ಬಂದ್ಬಿಟ್ಟು ನಿಮಗೆ ಅಳತೆ ತಗೊಂಡು ಮಾಡಿಕೊಡ್ತೀವಿ ಅಂತ ಹೇಳ್ತೇನೆ ಸ್ನೇಹಿತರೆ.
Thank you. Okay.
ಸ್ನೇಹಿತರೆ ನೋಡಿದ್ರಲ್ವಾ, ಇವಾಗೆಲ್ಲ ಕಾರಲ್ಲಿ ಹಾಕಿದೀವಿ ನಾವು. ಇವಾಗ ತಗೊಂಡು ಹೋಗ್ತಾ ಇದ್ದಾರೆ. ಅಂದರೆ ಬೆಂಗಳೂರು ಅಂದರೆ ಇದು ನೈಸ್ ರೋಡ್ ಇದು. ಯಾಕಂದರೆ ಅವರು ಬೆಳಗಿನ ಜಾವ ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬೇಗ ಬಿಟ್ಟರು. ನಮಗೆ ಈ ಕಡೆ ಊರಿಗೆ ಹೋಗಕ್ಕೆ ಬಿಜಾಪುರ್ಗೆ ಹೋಗಕ್ಕೆ ಲೇಟ್ ಆಗುತ್ತೆ ಸರ್, ನೀವೇ ತಗೊಂಬಂದು ನಮಗೆ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಾವು ಅಲ್ಲಿಂದ ತಗೊಂಬಂದು ಡ್ರಾಪ್ ಕೊಟ್ಟಿದ್ದೀವಿ, ಈ ಕಾರಲ್ಲಿ ಹಾಕಿದ್ದೀವಿ. ಈಗ ಸರ್ಗೆ ಕೇಳೋಣ ಅದು ಹೆಂಗಿದೆ ಏನು ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಇವಾಗ ನಿಮಗೆ ನೀವು ಆರ್ಡರ್ ಕೊಟ್ಟಿದ್ರಿ ಪ್ರಭಾವಳಿ, ಇದನ್ನ ನೀವು ಯಾವ ಥರನಾಗಿ ನೋಡಿಕೊಂಡು ಕೊಟ್ಟಿದ್ರಿ ಸರ್ ಇದನ್ನ ನಮಗೆ?
ಹೌದು ಸರ್, ಹೌದು ಸರ್. ನಾವು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ನಾನು, ಹಿಂಗೆ ಈ ಥರ ನಾನು ಊರಲ್ಲಿ ಪ್ರಭಾವಳಿ ಮಾಡಿಸ್ಬೇಕಾಗಿತ್ತು. ಸೊ ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೇಕಾದ್ರೆ ನಿಮ್ಮದು ಫೋನ್ ನಂಬರ್ ಸಿಕ್ತು ನನಗೆ.
ಹಾಂ ಸರ್. Okay sir.
Phone number ಮಾತಾಡಿದಾಗ ನೀವು ದೇವಸ್ಥಾನದಲ್ಲಿ ಬಂದಿದ್ರಿ.
ಹಾಂ ಸರ್.
ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋದಾಗ ನೀವು ದೇವಸ್ಥಾನದಲ್ಲಿ ಸಿಕ್ಕಿರಿ ನನಗೆ.
Okay sir.
ದೇವಸ್ಥಾನದಲ್ಲಿ ಸಿಕ್ಕಾಗ ಈ ಥರ ದೇವಸ್ಥಾನದಲ್ಲಿ ಒಂದು ಪ್ರಭಾವಳಿ ಮಾಡ್ಬೇಕು ಸರ್, ಏನು ಮಾಡೋಣ ಅಂತ ಕೇಳಿದೆ.
Okay sir.
ಅವಾಗ ತಾವು ಹೇಳಿದ್ರಿ, ಇಲ್ಲ ಸರ್ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ, ನಾನು ಬೆಂಗಳೂರಲ್ಲಿ ಇರೋದು ಅಂತ ಹೇಳಿದ್ರಿ.
ಹಾಂ.
ಸೊ ಅವಾಗ ನನಗೂ ತುಂಬ ಸಂತೋಷ ಆಯಿತು.
Okay sir.
ನಮ್ಮ ಸೈಡ್ದವರು ಬೆಂಗಳೂರಲ್ಲಿದ್ದಾರೆ ಅಂದರೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಪರಿಚಯ ಆದಮೇಲೆ ನಾನು ನಿಮ್ಗೆ ಆರ್ಡ್ರ್ ಕೊಟ್ಟೆ.
ಓಕೆ. ಹಾಂ ಸರ್.
ಆರ್ಡ್ರ್ ಕೊಟ್ಟು ಒಂದು ತಿಂಗಳಾದಮೇಲೆ ನನಗೆ ನೀವು ಈ ಪ್ರಭಾವಳಿ ಕೊಟ್ಟಿದ್ದೀರ.
Okay sir.
ಕೆಲಸನೂ ತುಂಬ ಚೆನ್ನಾಗಿದೆ.
Okay sir.
So ಬೇರೆ ಯಾರಾದರೂ ಫ್ರೆಂಡ್ಸ್ ಅದಿದ್ದರೆ ನಾನು ತಮ್ಮ ಇದಕ್ಕೆ ಕಳಿಸ್ತೇನೆ.
ಹಾಂ ಹಾಂ ಸರ್, ನಿಮ್ಮದು ಇವಾಗ ತಗೊಂಡು ಹೋಗ್ತಾ ಇದ್ರಲ್ಲ ಪ್ರಾಪರ್ ಇದು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ರಿ ಸರ್ ಈಗ?
ಸೊ ಇದು ದೇವರಹಿಪ್ಪರಗಿ ಹತ್ರ, ಇದು ಹೂವಿನ ಹಿಪ್ಪರಗಿ, ಇದು ದೇವರಹಿಪ್ಪರಗಿ ಆ್ಯಕ್ಚುಲಿ.
ದೇವ್ರ ಅಂದರೆ ನಿಮ್ಮದು ಬಿಜಾಪುರ ಜಿಲ್ಲೆ?
ಅಲ್ಲಿ ನಮ್ಮದು ಬಿಜಾಪುರ ಹತ್ರ ಮುಳವಾಡ ಅಂತೇಳಿ ಪ್ರಾಪರು.
ಹಾಂ, ಓಕೆ ಓಕೆ
ಸೊ ನಾನು ಮುಂಚೆ ದೇವಸ್ಥಾನಕ್ಕೆಲ್ಲ ಪ್ರಭಾವಳಿ ಮಾಡಿಸ್ತಾ ಇದ್ದೆ.
Okay sir.
So ಅವಾಗ ಇನ್ನೂ ಬೇರೆಯವರು ಬರಿದ್ರು. ಸೊ ಅದಾದಮೇಲೆ ಆಮೇಲೆ ಮತ್ತೆ ನಾನು ಹುಡುಕ್ತಾ ಇದ್ದೆ, ಇನ್ನೊಬ್ರು ಯಾರಾದರೂ ಸಿಕ್ಕರೆ ನನಗೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ. Okay sir.
ಅವಾಗ ನಮ್ಮ ಡಾಕ್ಟರ್ ಸಿದ್ದು ಅವ್ರು ಸಿಕ್ಕರು.
Okay sir.
So ತುಂಬ ಸಂತೋಷ ಆಯ್ತು ನನಗೆ, ನಮ್ಮ ಸೈಡ್ದವ್ರು ಇದ್ದಾರೆ ಒಬ್ಬರು ಮಾಡ್ತಾರೆ ಅಂತ ಹೇಳ್ಬಿಟ್ಟು.
Okay okay sir.
So ಅದರಿಂದ ಇವಾಗ ತಮ್ಮ ಆರ್ಡ್ರ್ ಕೊಟ್ಟಿದ್ದಕ್ಕೆ ಆ ಆರ್ಡ್ರ್ ಚೆನ್ನಾಗಿ ಬಂದಿದೆ.
Okay sir.
So ಇದೇ ಥರ ನಿಮ್ಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ sir.
Okay sir. Okay, ಈಗ ನೀವು ಇದನ್ನು ತಗೊಂಡು ಹೋಗ್ತಿದ್ರೆ ಯಾವ ದೇವಸ್ಥಾನ ಅಂದರೆ ಯಾವ ದೇವ್ರಿಗೆ ಇದನ್ನು ನೀವು ಕೊಡೋಕ್ಕೆ?
ದೇವರಿಬ್ಬರಿಗೆಲ್ಲ ಮಡಿವಾಳೇಶ್ವರ ದೇವಸ್ಥಾನ, ಮಡಿವಾಳೇಶ್ವರ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಇದನ್ನು ಕಾಣಿಕೆ ಕೊಡೋಣ ಅಂತ ಹೇಳಿ.
ಹಾಂ, ಓಕೆ ಓಕೆ, ಕಾಣಿಕೆ ಕೊಡ್ತಾ ಇದ್ದೇನೆ.
ಹೌದು ಸರ್.
ಓಕೆ ಓಕೆ, ತುಂಬ ಸಂತೋಷ ಸರ್ ನಮ್ಮ ಜೊತೆ ಮಾತಾಡೋದಕ್ಕೆ.
ಓಕೆ ಸರ್, ಸಂತೋಷ sir. Thank you sir.
ಸ್ನೇಹಿತರೆ ನೋಡಿದ್ರಲ್ವಾ, ಈಗ ನಮ್ಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ಮತ್ತೆ ಅವ್ರು ನನಗೆ ಕಾಲ್ ಮಾಡಿ, ಇವರು ಕೂಡ ಬಿಜಾಪುರ ಜಿಲ್ಲೆ ಸರ್ ಇರೋದು, ಮತ್ತೆ ಬಟ್ ಇಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರೋದು. ಹಿಂಗಾಗಿ ನಾವು ಅವರಿಗೆ ಈಗ ಹ್ಯಾಂಡ್ ಓವರ್ ಕೊಟ್ಟಿದ್ದೀವಿ. ಮತ್ತೆ ನಿಮಗೆ ಇದನ್ನೆಲ್ಲ ಅಲ್ಲಿ ಇದನ್ನ ಮಾಡಿದ ಮೇಲೆ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ಪ್ರಭಾವಳಿ ಎಲ್ಲ ದೇವಸ್ಥಾನ ಕೂಡಿಸಿದ ಮೇಲೆ ಮತ್ತೆ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.
ನಮಸ್ಕಾರ ಸರ್.